Welcome to Plantation Info. ಮಳೆಗಾಲ ಮುಗಿಯುವ ಸಮಯದಲ್ಲಿ ಹೆಚ್ಚಿನ ಇಳುವರಿ ಇರುವ ಕಾಳುಮೆಣಸಿಗೆ ಈ ಸ್ಪ್ರೇಯನ್ನು ಮರೆಯದೆ ಮಾಡುವುದು ಉತ್ತಮ. 200 ಲೀಟರ್ ನೀರಿಗೆ ಪೊಟ್ಯಾಷಿಯಂ ಫಾಸ್ಫನೇಟ್ 1 ಲೀಟರ್, 19 all 1 kg, 13-0-45 1 kg, chelated micronutrient 200 ml, Planofix 75 ml, fulvic acid 200 ml, spreader 100 ml ಅನ್ನು 200 ಲೀಟರ್ಗೆ ಮಿಶ್ರಣ ಮಾಡಿ spray ಮಾಡಿದರೆ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತದೆ. ಈ ಸ್ಪ್ರೇಯನ್ನು ಮಾಡುವುದರಿಂದ ಕಾಳುಗಳು ದಪ್ಪ ಆಗಿ ಉತ್ತಮ ಔಟರ್ನ್ ದೊರೆಯುತ್ತದೆ. ಹಾಗೆಯೇ ಇದರ ಜೊತೆಗೆ ನೀವು ಯಾವುದಾದರೂ ಇನ್ಸೆಕ್ಟ್ ಅಂದರೆ ಸ್ಕೇಲ್ ಡಿಸೀಸ್ ಅಥವಾ ಬೇರೆ ಯಾವುದಾದ್ರು ಹುಳಗಳ ಬಾಧೆಯನ್ನು ನೋಟಿಸ್ ಮಾಡಿದರೆ ಇದರ ಜೊತೆಗೆ ನೀವು ಡೈಮೆಥೇಟ್ 30 EC 400 ml ಮಿಶ್ರಣ ಮಾಡಬಹುದು. ಅಂದರೆ 1 ಲೀಟರ್ಗೆ 2 ml dimethoate ಅನ್ನು ಮಿಶ್ರಣ ಮಾಡಬಹುದು. ಅಥವಾ ಇಮಿಡಾಕ್ಲೋರೋಪಿಡ್ 17.6 EC 1 ಲೀಟರ್ಗೆ 1 ml ಅಂತೆ ಮಿಶ್ರಣ ಮಾಡಬಹುದು. ಇದು ಯಾವುದಾದರೂ ಹುಳಗಳ ಬಾಧೆ ಇದ್ದರೆ ಮಾತ್ರ ಮಾಡಿದರೆ ಸಾಕು. ಪೊಟ್ಯಾಷಿಯಂ ಫಾಸ್ಫನೇಟ್ ಒಂದು ಶಿಲೀಂಧ್ರನಾಶಕವಾಗಿದೆ. ಇದರ ಜೊತೆಗೆ ಪೋಷಕಾಂಶಗಳನ್ನು ಬೆರೆಸಿ spray ಮಾಡುವುದರಿಂದ ಬಳ್ಳಿಗಳು ಕಾಯಿಲೆಯಿಂದ ಮುಕ್ತವಾಗಿದ್ದು ಉತ್ತಮ ಇಳುವರಿಯನ್ನು ನೀಡುತ್ತದೆ. ನೀವು ಕೂಡ ಸರಿಯಾದ ಸಮಯಕ್ಕೆ ಈ ಸ್ಪ್ರೇಯನ್ನು ಮಾಡಿ ಹೆಚ್ಚಿನ ಲಾಭವನ್ನು ಪಡೆಯಿರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.